ಕಲಬುರಗಿಯ ಕಲ್ಯಾಣ ಕರ್ನಾಟಕ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆ ಸೂಪರ್ ಮಾರ್ಕೆಟ್ನಲ್ಲಿ ದಿವಂಗತ ಪಿ ಎಂ ಮನ್ನೂರವರ ಎಪ್ಪತ್ತೇಳನೇ ಹುಟ್ಟುಹಬ್ಬದ ನಿಮಿತ್ತ ಸತ್ಯಕಾಮ ಸಮ್ಮಾನ ಪ್ರಶಸ್ತಿ ಪ್ರದಾನ ಸಮಾರಂಭ ಜರುಗಿತು. ವಿಜಯಪುರ ನಗರದ ಹಿರಿಯ ಪತ್ರಕರ್ತರು, ಸತ್ಯಕಾಮ ದಿನಪತ್ರಿಕೆಯ ವಿಜಯಪುರದ ಸ್ಥಾನಿಕ ಸಂಪಾದಕರಾದ ಪ್ರದೀಪ್ ಅಣ್ಣಾರಾವ್ ಕುಲಕರ್ಣಿ ಅವರಿಗೆ ಸತ್ಯಕಾಮ ಸಮ್ಮಾನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಕುಲಕರ್ಣಿ ಅವರಿಗೆ ಪ್ರಶಸ್ತಿ ದೊರಕಿದ್ದಕ್ಕೆ ಸಂಜೆವಾಣಿ ದಿನಪತ್ರಿಕೆಯ ಜಿಲ್ಲಾ ವರದಿಗಾರರಾದ ರುದ್ರಪ್ಪ ಆಸಂಗಿ ಹಾಗೂ ಕರ್ನಾಟಕ ಮಾದಿಗ ಜನಸಂಘ ಹೋರಾಟ ಸಮಿತಿ ವಿಜಯಪುರ ಇವರಿಂದ ಇಂದು ವಿಜಯಪುರ ನಗರದಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ರಾಜ್ಯ ಅಧ್ಯಕ್ಷ ಸದಾನಂದ ಗುನ್ನಾಪುರ್, ಯುವ ಘಟಕದ ರಾಜ್ಯಾಧ್ಯಕ್ಷ ನಾಗರಾಜ್ ಮಾದರ್, ಜಿಲ್ಲಾಧ್ಯಕ್ಷ ಪರಶುರಾಮ್ ನಾಟಿಕರ್, ಜಿಲ್ಲಾ ಉಪಾಧ್ಯಕ್ಷ ಸಾಗರ್ ಪೂಜಾರಿ, ಎಂ ಆರ್ ದೊಡಮನಿ, ಸಿದ್ದಗೊಂಡ್ ವಾಲಿಕರ್, ಸುರೇಶ್ ವಾಲಿಕರ್, ಅರುಣ್ ಹಾದಿಮನಿ ಸೇರಿದಂತೆ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಅಂತ ಅಂಥವ್ರು ನಮ್ಮ ಜೊತೆ ಇರೋದೇ ಒಂದು ಸೌಭಾಗ್ಯ. ಎಲ್ಲರಿಗೂ ಮಾರ್ಗದರ್ಶಕರಾಗಿ ಯಾವುದೇ ಏನೋ ಅಪೇಕ್ಷೆ ಇಲ್ಲಾರ್ದೆ ಎಲ್ಲಕ್ಕೂ ಪಡ್ಕೊಂಡು ಹೋಗಂತ ಮನೋಭಾವನೆ ಇರೋಂತ ವ್ಯಕ್ತಿ ಮತ್ತು ಸಂಪೂರ್ಣ ಎಲ್ಲಾ ಜ್ಞಾನ ಹೊಂದಿದಂತ ವ್ಯಕ್ತಿ ನಮ್ಮ ಜೊತೆ ಇರೋದೇ ನಮಗೆ ನಮ್ಮೆಲ್ಲರ ಪುಣ್ಯ ಅಂತ ಹೇಳಿ ನಾವು ನನ್ನ ನನ್ನ ಅಭಿಪ್ರಾಯ, ಸಣ್ಣ ಅಭಿಪ್ರಾಯ.
ಸರ್, ಇವತ್ತು.
ಪ್ರದೀಪ ಕುಲಕರ್ಣಿ ಸಾಹೇಬರಿಗೆ ಮೊದಲಿಗೆ ನನ್ನ ಕೃತಜ್ಞತೆಗಳು ಸಲ್ಲಿಸ್ತಾ ಇದ್ದೀನಿ. ಎಲ್ಲ ನಮ್ಮ ಸದಾನಂದ ಗುನ್ನಾಪುರ ವತಿಯಿಂದ, ನಮ್ಮ ತಂಡದ ವತಿಯಿಂದ ಮತ್ತು ಸರ್ ಸರ್ ವತಿಯಿಂದ ಕೂಡ ಅವರಿಗೆ ತುಂಬ ಹೃದಯ ಧನ್ಯವಾದ ಸಲ್ಲಿಸ್ತೀನಿ. ಮೊನ್ನೆ ತಾನೇ ಅವರಿಗೊಂದು ಒಂದು ಮೂವತ್ತು ವರ್ಷ ಪತ್ರಿಕಾ ಅನುಭವದೊಂದಿಗೆ ಒಂದು ಉನ್ನತ ಹೆಸರನ್ನು ಪಡೆದು ಇವರನ್ನು ಪ್ರಶಸ್ತಿ ಪಡೆದುಕೊಂಡರ. ನಮ್ಮೆಲ್ಲರಿಗೆ, ನಮ್ಮ ಜಿಲ್ಲೆಗೂ ಒಂದು ಸಂತೋಷದಾಯಕ ಖುಷಿ ವಿಚಾರ. ಅವರ ಒಂದು ಒಡನಾಟ ಹೆಂಗಪ್ಪ ಅಂದ್ರ, ಸಣ್ಣ ಮಕ್ಕಳು ಹಿಡ್ಕೊಂಡು ದೊಡ್ಡವ್ರ ತನಕ ಕೂಡ ಬರ್ಯಪ್ಪ ಏನು ಏನು ಅಂತ ನಗ್ನಗ್ತಾನೆ ಮಾತಾಡಿಸ್ತಾರ. ಅದು ಹಸನ್ಮುಖಿಗಳವರು. ಸದಾ ಏನಿದ್ರು ಕೇಳ್ರಿ, ನಾ ಅದಕ್ಕೆ ಸಪೋರ್ಟಿಂಗ್ ಆಗಿರ್ತಂತ ಧೈರ್ಯ ಕೊಡ್ತಿರ್ತಾರ. ಪತ್ರಿಕಾ ವಿಷಯದಲ್ಲಿ ಅದಕ್ಕ ಆ, ಸತ್ಯಕಾಮ ಅಂತಕ್ಕಂಥ ಒಂದು ಪತ್ರಿಕೆ, ಹಲವಾರು ಪತ್ರಿಕೆಗಳ ಅವರು ಒಂದು ಅನುಭವ ಹೊಂದಿದ್ದಾರೆ. ಸುಮಾರು ಒಂದು ಎರಡ್ ಮೂರು ಪತ್ರಿಕೆಗಳ ಅವರೊಂದು ಮೇಂಟೆನೆನ್ಸ್ ಮಾಡ್ಕೊತ ಹೋಗ್ತಾರ. ಆ ದೊಡ್ಡ ಶಕ್ತಿ ಕೊಡ್ಲಿ, ಆ ದೇವರು ಅವರಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ ಹೇಳಿ ನಮ್ಮೆಲ್ಲಾ ಟೀಮ್ ವತಿಯಿಂದ ಕೇಳ್ಕೊತೇವೆ.